ಸಾಧ್ಯವೇ ಆಗಲಿಲ್ಲ. ಆಗ ಶಿವನಿಗೆ ಅರ್ಥವಾದ ಒಂದು ವಿಚಾರವೇನೆಂದರೆ, ತಾನು ಮಾಡಿದ ತಪ್ಪು, ತಾನು ಮಾಡಿದ ಕರ್ಮ ತನ್ನನ್ನು ಹಿಂಬಾಲಿಸುತ್ತೆ. ಅಲೆಯುತ್ತಾ ಅಲೆಯುತ್ತಾ ಒಂದು ದಿನ ಶಿವ ವಾರಣಾಸಿಗೆ ಬರುತ್ತಾನೆ. ವಾರಣಾಸಿಯ ಭೂಮಿಯ ಮೇಲೆ ತನ್ನ ಪಾದವನ್ನು ಸ್ಪರ್ಶಿಸುತ್ತಿದ್ದ ಹಾಗೆ ತನ್ನ ಬಲಗೈಗೆ ಅಂಟಿಕೊಂಡಿದ್ದ ರುಂಡ ತನ್ನ ಬಲಗೈಯಿಂದ ಬಿಡಿಸಿಕೊಂಡು ಭೂಮಿ ಮೇಲೆ ಉರುಳಿದ. ಶಿವನಿಗೆ ಅರಿವಾಗುವುದೇನೆಂದರೆ ಆ ಸ್ಥಳದ ಮಹಿಮೆ. ಶಿವ ವಾರಣಾಸಿಗೆ ಬರುತ್ತಿದ್ದ ಹಾಗೆ ಅವನು ಮಾಡಿದ ಕರ್ಮಗಳು, ಪಾಪಗಳು ನಾಶವಾಗಿತ್ತೆಂದು ಅವನಿಗೆ ತಿಳಿಯುತ್ತದೆ. ಹಾಗಾಗಿ ಶಿವನು ವಾರಣಾಸಿಯಲ್ಲಿ ನೆಲೆಸಿದ ಎಂಬ ಪ್ರತೀತಿ ಇದೆ. ದಿನನಿತ್ಯ ಭಕ್ತಾದಿಗಳು ಗಂಗೆಯಲ್ಲಿ ಮಿಂದೆದ್ದು ತಮ್ಮ ಪಾಪಕರ್ಮಗಳನ್ನು ತೊಳೆದುಕೊಳ್ಳುತ್ತಾರೆ ಎಂಬ ಪ್ರತೀತಿ. ಈ ಕಥೆಯಿಂದ ನಮಗೇನು ಅರ್ಥ ಆಯಿತು ಅಂದರೆ, ನಾವು ಯಾವಾಗಲೂ ನಾ ಹೆಚ್ಚು ನೀ ಹೆಚ್ಚು ಅಂತ ಅಹಂಕಾರ ಪಡ್ತಾನೆ ಇರ್ತೀವಿ, ಅದಕ್ಕೆ ಅರ್ಥನೇ ಇರಲ್ಲ. ಹಾಗೆ ನಾವು ಮಾಡೋ ಕರ್ಮಗಳು ತುಂಬ ಮುಖ್ಯ ಆಗುತ್ತೆ. ಸೊ ನಾನೇನು ಹೇಳೋದು ಅಂದರೆ, ಅಹಂಕಾರ ಪಡದೆ ಒಳ್ಳೆ ಕರ್ಮಗಳನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರ್ ಹರ್ ಮಹಾದೇವ್. ನಮಸ್ಕಾರ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ಕಥೆಯೊಂದಿಗೆ. ಸೊ ನೀವು ಏನು ಮಾಡಬೇಕಂದ್ರೆ, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೀಗೆ ಸಿಗ್ತಾ ಇರೋಣ.
ಶಿವಾಕಾಂತ.